Hi everyone, welcome to Siri Sihi Vibes YouTube channel. Weekend means almost ನಾವು ಹೊರಗಡೆ ಹೋಗೋದಕ್ಕೆ ಯೂಶ್ವಲಾಗಿ ಪ್ಲ್ಯಾನ್ ಮಾಡ್ತಾನೆ ಇರ್ತೀವಿ. ಹಾಗೆ ನಾವು ಕೂಡ ಈ ಒಂದು ವೀಕೆಂಡು ಔಟ್ಸೈಡ್ ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ವಿ. ಯಾವ ಒಂದು ಪ್ಲೇಸ್ ಅಂದರೆ ದೊಡ್ಡಬಳ್ಳಾಪುರ ಹತ್ರ ಇರುವಂತಹ Isha foundation. ಈ ಒಂದು ಈಶಾ ಫೌಂಡೇಶನ್ಗೆ ಆಲ್ಮೋಸ್ಟ್ ನಾನು ಟೂ ಇಯರ್ಸಿಂದ ಹೋಗಬೇಕು ಅಂತ ಅಂದ್ಕೊಳ್ತಾನೇ ಇದ್ದೆ, ಬಟ್ ಹೋಗೋಕ್ಕೆ ಆಗ್ತಾನೇ ಇರಲಿಲ್ಲ. ಎಷ್ಟು ದೂರ ದೂರದಿಂದ ಎಲ್ಲ ಬಂದು ಹೋಗಿ ಬರೋರು, ಬಟ್ ನನಗೆ ತುಂಬ ನಿಯರು ನಮಗೆ ಬ್ಯಾಂಗ್ಳೂರು ಟು ದೊಡ್ಡಬಳ್ಳಾಪುರ ಆಲ್ಮೋಸ್ಟ್ ಒಂದು ಫಾರ್ಟಿ ಕಿಲೋಮೀಟರ್ಸ್ ಅಷ್ಟೇ ಅನಿಸುತ್ತೆ. ಬಟ್ ಆದರೂ ಕೂಡ ಈ ಒಂದು ಪ್ಲೇಸ್ಗೆ ಹೋಗೋಕ್ಕೆ ಆಗ್ತಾನೇ ಇರಲಿಲ್ಲ. ಫೈನಲಿ ಇವತ್ತು ಆ ಒಂದು ಪ್ಲೇಸ್ಗೆ ಹೋಗೋದಕ್ಕೆ ಕಾಲ ಕೂಡ ಬಂದಿದೆ. ಹಾಗಾಗಿ ಆ ಒಂದು ಪ್ಲೇಸ್ಗೆ ಇವತ್ತು ಹೋಗ್ತಾ ಇದ್ವಿ. ಸಾಟರ್ಡೇ ನನ್ನ ಅಣ್ಣನ ವೈಫ್ ಬರ್ಡೇ ಇತ್ತು. ಹಾಗಾಗಿ ನಾವು ದೊಡ್ಡಬಳ್ಳಾಪುರಕ್ಕೆ ಹೋಗಿ ಅಲ್ಲೇ ಬರ್ಡೇನ ಸೆಲೆಬ್ರೇಷನ್ ಮಾಡಿ ಆ್ಯಂಡ್ ಅಲ್ಲೇ ಸ್ಟೇ ಆಗಿ, so Sunday on the way ಬ್ಯಾಂಗ್ಳೂರಿಗೆ ಬರೋ ಟೈಮಲ್ಲಿ ನಾವು ಈಶಾ ಫೌಂಡೇಶನ್ಗೆ ಹೋಗುವಂಥ ಪ್ಲ್ಯಾನ್ ಇದ್ದಿದ್ದು. ವೀಕ್ ಫುಲ್ಲು ನಾವು ವರ್ಕ್ ಪ್ರೆಷರ್ ಅಂತ ಹೇಳಿ ಫುಲ್ಲು ವರ್ಕಲ್ಲೇ ಮುಳುಗೋಗ್ಬಿಟ್ಟಿರ್ತೀವಿ ಪ್ರತಿಯೊಬ್ಬರು ಕೂಡ. ಬಟ್ ವೀಕೆಂಡಲ್ಲಿ ಯಾವುದಾದ್ರೂ ಒಂದು ಹೊರಗಡೆ ಒಂದು ಗುಡ್ ನೇಚರ್ ಇರೋವಂಥ ಕಡೆ ಹೋಗಿ ಆ ಒಂದು ಟೈಮ್ನ ನಾವು ಸ್ಪೆಂಡ್ ಮಾಡಿ ಬರೋದ್ರಿಂದ ಎಷ್ಟು ರಿಲೀಫ್ ಅನಿಸುತ್ತೆ, ರಿಫ್ರೆಶ್ಮೆಂಟ್ ಅನಿಸುತ್ತೆ ಅಂದರೆ ನಿಜವಾಗ್ಲೂ. Because ಅಲ್ಲಿರುವಂಥ ಸುತ್ತಮುತ್ತ ವಾತಾವರಣ ಆಗಿರ್ಬೋದು ಆ್ಯಂಡು ಅಲ್ಲಿರುವಂತಹ ಪ್ಲೇಸ್ ಆಗಿರ್ಬೋದು, ಸೊ ನಮಗೆ ಆ ಒಂದು ಹ್ಯಾಪಿನೆಸ್ಸೇ ಬೇರೆ ಅನಿಸುತ್ತೆ ಆ್ಯಂಡ್ ನಮ್ಮಗಳ ಮೈಂಡ್ ಕೂಡ ರಿಫ್ರೆಶ್ಮೆಂಟ್ ಅಂತ ಅನಿಸುತ್ತೆ. ಫೈನಲಿ ನಾವು ಈಶಾ ಫೌಂಡೇಶನ್ಗೆ ರೀಚ್ ಆದ್ವಿ. ಯಪ್ಪ, ನಿಜವಾಗ್ಲೂ ಎಷ್ಟು ಕ್ರೌಡ್ ಇತ್ತು ಅಂತಂದರೆ, ನಾವು ಹೋಗಿದ್ದು ಸಂಡೇ ಬೇರೆ ಅಲ್ವಾ, ಸಖತ್ತು ಕ್ರೌಡು. ಎಲ್ಲಿ ನೋಡಿದ್ರೂ ಕಾರ್ ಪಾರ್ಕಿಂಗು, ಎಷ್ಟು ಜನ ಅಂದರೆ ಸೀರಿಯಸ್ಲಿ ಇಲ್ಲಿಂದ ನಿಂತ್ಕೊಂಡು ನೋಡ್ಬೋದು. ಇದಿನ್ನೂ ಕಮ್ಮಿ, ಇನ್ನೂ ಹೋಗ್ತಾ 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 ಇನ್ನೂ ಜಾಸ್ತಿ ಆಗ್ತಾರೆ. ನಿಜವಾಗ್ಲೂ ಅಲ್ಲಿ ನೋಡೋದಕ್ಕೆ ಪ್ಲೇಸ್ ಅಂದರೆ ಗ್ಯಾಪು, ಖಾಲಿ ಜಾಗ ಅಂತ ಇರೋದೇ ಇಲ್ಲ, ಅಷ್ಟು ಜನ ಇರ್ತಾರೆ. ಆ್ಯಂಡ್ ವೀಕೆಂಡ್ಗೆ ಒಂದು ಬೆಸ್ಟ್ ಪ್ಲೇಸ್ ಇದು, ಹೇಳಿ ಮಾಡಿಸ್ದಂಥ ಪ್ಲೇಸು. ಯಾಕಂದರೆ ಸುತ್ತಮುತ್ತ ಒಂದು ಒಳ್ಳೆ ನೇಚರು, ಆ ನೇಚರಲ್ಲಿ ಒಂದು ದೇವರ ಪ್ರತಿಮೆ ಮೂಡಿ ಬಂದಿರೋದು, ಇದನ್ನು ನೋಡೋದಕ್ಕೆ ನಿಜವಾಗ್ಲೂ ಎಷ್ಟು ಹ್ಯಾಪಿನೆಸ್ ಅನಿಸುತ್ತೆ ಅಂದರೆ, ನಾವು ಫೈನಲಿ ಅಲ್ಲಿ ಹೋಗಿ ರೀಚ್ ಆದಾಗ ತುಂಬ ಖುಷಿ ಅನ್ನಿಸ್ತು. Because ಹಿಂದೆಗಡೆ ಫುಲ್ ಗ್ರೀನರಿ ಇರುತ್ತೆ. ಅಲ್ಲಿ ಈ ಒಂದು ಶಿವನ ಪ್ರತಿಮೆಯನ್ನು ನೋಡೋದಕ್ಕೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿ ಅನಿಸುತ್ತೆ. ಟು ಬಿ ಫ್ರ್ಯಾಂಕ್, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಎಷ್ಟು ಚೆನ್ನಾಗಿ ಅನಿಸುತ್ತೆ ಅಂತಂದರೆ ಒಂಥರ ಆ ಒಂದು ಮೂರ್ತಿನ ನೋಡೋದಕ್ಕೆ ತುಂಬ ಹ್ಯಾಪಿ ಫೀಲ್ ಆಗುತ್ತೆ. Because ಹಿಂದೆ ಎಲ್ಲ ನ್ಯಾಚುರಲ್ ನೇಚರ್ ಅದು, ಓಕೆನಾ. ಆ ನ್ಯಾಚುರಲ್ ನೇಚರಲ್ಲಿ ಆ ಒಂದು ಶಿವನ ಮೂರ್ತಿಯನ್ನು ನೋಡೋದಕ್ಕೆ ತುಂಬ ಖುಷಿ ಅನಿಸುತ್ತೆ. ಬಟ್ ವೀಕ್ ಡೇಸ್ಗಿಂತ ವೀಕೆಂಡಲ್ಲಿ ತುಂಬ ಅಂದರೆ ತುಂಬ ಕ್ರೌಡ್ ಇರುತ್ತೆ. ಹಾಗೆ ಅಲ್ಲಿ ಗೋಪುರ ಥರ ಇದೆಯಲ್ಲ, ಅಲ್ಲಿ ದೇವಸ್ಥಾನ ಥರ ಇದೆ, ಅಂದರೆ ಲಿಂಗುನ ಪೂಜೆ ಕೂಡ ಅಭಿಷೇಕ ಕೂಡ ಮಾಡ್ತಾರೆ. ಹಾಗಾಗಿ ಹೋಗೋರು ಅಲ್ಲಿ ಕ್ಯೂವಲ್ಲಿ ನಿಂತ್ಕೊಂಡು ಹೋಗಿ ಅಲ್ಲಿ ದರ್ಶನನ ಮಾಡಿಕೊಂಡು ಪೂಜೆ ಮಾಡಿಸ್ಕೊಂಡು ಬರ್ಬೋದು. ಹಾಗೆ ಶಿವನ ಮುಂದೆ ನಂದಿ ವಿಗ್ರಹ ಕೂಡ ಇದೆ. ಆ್ಯಂಡ್ ಕೆಳಗಡೆ ಅಲ್ಲಿರುವಂಥ ಗೋಪುರದಲ್ಲಿ ಇಲ್ಲಿ ನೋಡ್ತಾ ಇರ್ಬೋದು, ಲೈನಲ್ಲಿ ಲೈನಿಂದ ಒಳಗಡೆ ಹೋಗಿ ಅಲ್ಲಿ ಲಿಂಗುಗೆ ಅಭಿಷೇಕ ಮಾಡ್ತಾರೆ. ಸೊ ಅಲ್ಲಿ ಮಾಡಿಬಿಟ್ಟು ಹಾಗೆ ಮುಗಿಸ್ಕೊಂಡು ಔಟ್ಸೈಡ್ ಬರ್ತಾರೆ. ಆ್ಯಂಡ್ ಹೊರಗಡೆ ಅಲ್ಲಿ ಮೇಲ್ಗಡೆ ಶಿವನ ಪ್ರತಿಮೆ ಹತ್ರ ಕೂಡ ಜನಗಳೆಲ್ಲ ಹೋಗಿ ಬರೋರು. ತುಂಬ ಅಂದರೆ ತುಂಬ ಚೆನ್ನಾಗಿದೆ ಮಾತ್ರ. ಹೋದಾಗ already four thirty five o'clock, but ಆವಾಗ ಇನ್ನೂ ಜನ ಸ್ಟಾರ್ಟ್ ಆಗ್ತಾಯಿದ್ರು. ಬಟ್ ಆ್ಯಕ್ಚುಲಿ ಸಿಕ್ಸ್ ಫಿಫ್ಟಿಯಿಂದ ಸೆವೆನ್ ತರ್ಟಿವರೆಗೂ ಲೇಸರ್ ಲೈಟ್ ಶೋ ಇರುತ್ತೆ. ಸೊ ಆ ಟೈಮಲ್ಲಿ ಮಾತ್ರ ಇನ್ನೂ ಜನ ಜಾಸ್ತಿ ಇರ್ತಾರೆ. ಬಟ್ ಬರೋರೆಲ್ಲ ಆ ಟೈಮ್ಗೆ ಸೆಟ್ ಮಾಡ್ಕೊಂಡು ಬಂದಿರ್ತಾರೆ, ಅದನ್ನ ನೋಡೋದಕ್ಕೆ ಅಂತಲೇ ಬರ್ತಾರೆ ತುಂಬ ಜನ. ಸೊ ಎಷ್ಟು ಕಾರ್ಗಳು ಬರ್ತಾನೆ ಇರುತ್ತೆ ಅಂದರೆ ಸೀರಿಯಸ್ಲಿ ಜಾಗನೇ ಇಲ್ಲ ಅನ್ನೋ ಅಷ್ಟು ಜನ ಬರ್ತಾರೆ. ಆ್ಯಂಡು ನಾವು ಆಲ್ರೆಡಿ ಬೇಕು ಅಂತಲೇ ಅಂದರೆ ಬೇಗ ಹೊರಡಬೇಕು, ಇಲ್ಲಾಂದರೆ ತುಂಬ ಲೇಟಾಗಿ ಹೋಗ್ಬಿಡುತ್ತೆ, ಮಕ್ಕಳು ಬೇರೆ ಇದ್ದಾರೆ, ಸೊ ಕಷ್ಟ ಆಗುತ್ತೆ ಅಂತಲೇ ಸ್ವಲ್ಪ ಬೇಗನೆ ಹೋಗಿ ಆ್ಯಂಡ್ ಬೇಗ ಹೊರಡೋ ಪ್ಲ್ಯಾನ್ ಇದ್ದಿದ್ದು. ಹಾಗಾಗಿ ನಮ್ಮಣ್ಣ ಮೊದಲೇ ಹೇಳಿಬಿಟ್ಟಿದ್ರು, ಸೊ ಬೇಗನೆ ಹೊರಡೋಣ ಅಂತ. ಹಾಗಾಗಿ ಹೊರಟ್ವಿ. ಬಟ್ ಆ ಒಂದು ಲೇಸರ್ ಲೈಟ್ ನಡೆಯುವಂಥ ಟೈಮಲ್ಲಿ ಇದ್ದು ಅಲ್ಲಿ ನೋಡೋದಿದೆಯಲ್ಲ, ನಿಜವಾಗ್ಲೂ ಅದೊಂಥರ ವೆರಿ ಆಸಮ್ ಫೀಲಿಂಗ್ ಅಂತ ಹೇಳ್ಬೋದು. ನಾನು ಬೇರೆ ಶಾರ್ಟ್ಸಲ್ಲಿ ಎಲ್ಲ ನೋಡಿದ್ದೆ ಅಲ್ವಾ, ಹಾಗಾಗಿ ಹೇಳಿದ್ದು. ಆ್ಯಂಡ್ ನಾವಂತೂ ಆ ಟೈಮಲ್ಲಿ ನೋಡೋಕ್ಕಾಗಲಿಲ್ಲ, because ಇಬ್ಬರು ಕೂಡ ಚಿಕ್ಕವರಿದ್ದಾರೆ. ಸೊ ಇನ್ನು ಬ್ಯಾಂಗ್ಳೂರ್ ಬಂದು ರೀಚ್ ಆಗೋಷ್ಟರಲ್ಲೇ ಟೈಮ್ ಆಗೋಗ್ಬಿಡುತ್ತೆ ಅಂದ್ಬಿಟ್ಟು ನಾವು ಬೇಗನೆ ಹೊರಟ್ವಿ. ಹತ್ರ ಒಂದು ವೀಕೆಂಡ್ ಟ್ರಿಪ್ಗೆ ಒಂದು ಬೆಸ್ಟ್ ಪ್ಲೇಸ್ ಅಂತ ಹೇಳ್ಬೋದು. ಸುತ್ತಮುತ್ತ ಒಂದು ಒಳ್ಳೆ ನೇಚರು, ಅಲ್ಲಿ ಆ ಒಂದು ಶಿವನ ಪ್ರತಿಮೆ, ಒಂದು ದೇವಸ್ಥಾನಕ್ಕೆ ಹೋದ ಫೀಲ್ ಕೂಡ ಇರುತ್ತೆ. ಆ್ಯಂಡ್ ಒಂದು ಒಳ್ಳೆ ಚಿಕ್ಕ ಟ್ರಿಪ್ ಕೂಡ ಆಗುತ್ತೆ. ಸೊ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಬಟ್ ಹೋಗೋರು ಲೇಸರ್ ಲೈಟ್ ಟೈಮಿಂಗ್ಸ್ಗೆ ಹೋದರೆ ಬೆಸ್ಟು. ಬಟ್ ಪುಟ್ಟ ಮಕ್ಕಳಿರೋರು ಅಥವಾ ತುಂಬ ದೂರ ಹೋಗಬೇಕಾದವರು ಇನ್ನೇನು ಮಾಡೋಕ್ಕಾಗಲ್ಲ. ಸೊ ಬೇರೆ ಟೈಮು ಕೂಡ ಹೋಗ್ಬೋದು, ಬಟ್ ಅಷ್ಟು ಚೆನ್ನಾಗಿ ಅನಿಸಲ್ಲ. ಅಂದರೆ ಆ ಒಂದು ಅಷ್ಟು ದೂರ ಹೋಗಿ ಆ ಒಂದು ಲೇಸರ್ ಲೈಟ್ ನೋಡದೇ ಇದ್ದರೆ ಅದು ವರ್ತ್ ಅಂತ ಅನಿಸಲ್ಲ ಅಲ್ವಾ. ಹಾಗೆ ಈಗ ಅಲ್ಲಿ ಒಳಗಡೆನೆ ಫುಡ್ ಕೋರ್ಟ್ ಕೂಡ ಮಾಡಿದ್ದಾರೆ. ಸೊ ಯಾರಾದರೂ ಏನಾದರೂ ತೊಗೊಳ್ಬೇಕು ಅಂತಂದರೆ ಅಲ್ಲೇ ಫುಡ್ ಕೋರ್ಟಲ್ಲೇ ತೊಗೊಳ್ಬೋದು. ಆ್ಯಂಡ್ ಇನ್ನೇನು ಕಾರ್ ಪಾರ್ಕಿಂಗ್ ಹತ್ರ ಹೋಗೋ ಕಡೆ ಈ ಥರ ಹಸುಗಳೆಲ್ಲ ಇತ್ತು. ನಾವು ಅಂದ್ಕೊಂಡ್ವಿ ನಾರ್ಮಲ್ ಹಸು ಇರುತ್ತೆ ಅಂದ್ಬಿಟ್ಟು ಸುಮ್ಮನೆ ಎಲ್ಲ ನೋಡ್ತಾ ಇದ್ದೆ. ಬಟ್ ಇದು ಯಾವುದು ಕೂಡ ನಮ್ಮ ರಾಜ್ಯದ ಹಸುಗಳಲ್ಲ. ಸೊ ಆಮೇಲೆ ಫೈನಲಿ ಮೇಲುಗಡೆ ನೋಡಿದಾಗ ಗೊತ್ತಾಯಿತು, ಪ್ರತಿಯೊಂದು ಹಸು ಮೇಲ್ಗಡೆ ಕೂಡ ಬೋರ್ಡ್ ಹಾಕಿದ್ರು. ಅಂದರೆ ಅದು ಯಾವ ರಾಜ್ಯದ ಹಸು, ಹಾಗೆ ಅದರ ನೇಮ್ ಏನು, ಅದರ ಯಾವ ಒಂದು ಜಾತಿಗೆ ಸೇರಿದಂತಹ ಹಸು ಅಂತ ಹೇಳಿ ಎಲ್ಲ ಇನ್ಫಾರ್ಮೇಷನ್ನು ಎಲ್ಲ ಹಾಕಿದ್ರು. ಆ್ಯಂಡ್ ಸಿರಿಗೂ ಕೂಡ ತುಂಬ ಇಷ್ಟ ಹಸು ಅಂದರೆ, ಸೊ ಮುಟ್ಟಕ್ಕೆ ಹೋಗ್ತಾ ಇದ್ಲು.
ಸೊ ಎಲ್ಲ ಒಂದು ಹಸುಗಳ ಮೇಲೆ ಕೂಡ ಒಂದೊಂದು ಬೋರ್ಡ್ ಹಾಕಿ ಅದ್ರ ಬಗ್ಗೆ ಇನ್ಫಾರ್ಮೇಷನ್ ಎಲ್ಲ ಕೊಟ್ಟಿದ್ದರು. ಸೊ ಎಲ್ಲ ಹಸುಗಳು ಕೂಡ ತುಂಬ ಡಿಫ್ರೆಂಟಾಗೇ ಇತ್ತು. ಅದರಲ್ಲೂ ಕೂಡ ಫಸ್ಟಲ್ಲಿ ಒಂದು ಹಸು ನೋಡಿದ್ವಲ್ಲ, ಆ ಹಸು ಅಂತೂ ತುಂಬ ಹೈಲೈಟ್ ಅನ್ನಿಸ್ತಾ ಇತ್ತು. ಸೊ ಎಲ್ಲಾದರೂ ಕೂಡ ಗುಜರಾತು, ಸೊ ಹಾಗೆ ರಾಜಸ್ಥಾನು, ಎಲ್ಲ ಬೇರೆ ಬೇರೆ ಕಡೆಯಿಂದ ಅಂತ ಬಂದಂತಹ ಹಸುಗಳನ್ನೆಲ್ಲ ಒಂದೇ ಕಡೆ ನೋಡೋ ಥರ ಆಯಿತು. ಆ್ಯಂಡು ತುಂಬ ಚೆನ್ನಾಗಿ ಮೇಂಟೆನೆನ್ಸ್ ಕೂಡ ಮಾಡಿದ್ದಾರೆ. ಎಲ್ಲ ಕೂಡ ಡಿಫ್ರೆಂಟ್ ಡಿಫ್ರೆಂಟಾಗಿದೆ ಹಸುಗಳು. ಆ್ಯಂಡ್ ಮೊದಲನೇದಾಗಿ ಫಸ್ಟ್ ನೋಡಿದ್ವಲ್ಲ ಹಸು, ಅದಂತೂ ತುಂಬ ಭಯ ಅನ್ನೋ ಥರ ಇತ್ತು. ಯಾಕಂದರೆ ನೋಡ್ಬೋದು ನೀವೇ ಹೇಗಿದೆ ಅಂತ. ಆ್ಯಂಡ್ ಮೂಗುಗೆ ಒಂದು ಏನು ರಿಂಗ್ ಥರ ಕೂಡ ಹಾಕಿದ್ದಾರೆ. ಸೊ ಆ ಒಂದು ಹಸು ತುಂಬ ಭಯ ಅನ್ನಿಸ್ತಾ ಇತ್ತು. ಈ ಒಂದು ಹಸುನ ಮುಟ್ಟೋದಕ್ಕೆ ತುಂಬ ಭಯ ಅನ್ನಿಸ್ತಾ ಇತ್ತು. ನಮಗೇನು ಟೈಮ್ ಆಗುತ್ತೆ ಅಂದ್ಬಿಟ್ಟು ನಾವು ಕೂಡ ಹೊರಟ್ವಿ. ಆ್ಯಂಡು ಹೇಗಿರುತ್ತೆ ಒಂದು ಸೆವೆನ್ ತರ್ಟಿಗೆ ಇಲ್ಲಿ ಲೇಸರ್ ಲೈಟ್ ಶೋ ಮುಗಿದ ಮೇಲೆ ಅಂತಂದರೆ, ಸೀರಿಯಸ್ಲಿ ಅವರವರ ಕಾರನ್ನು ತೆಗಿಯೋದಕ್ಕೂ ಕೂಡ ಆಗಲ್ಲ. ಅಂದರೆ ಒಂದು ಕಾರು, ಅಲ್ಲಿರುವಂಥ ಕಾರು ಜಸ್ಟ್ ಸೆವೆನ್ ತರ್ಟಿಗೆ ಶೋ ಕಂಪ್ಲೀಟ್ ಆದರೆ ಪಾರ್ಕಿಂಗಿಂದ ಕಾರನ್ನು ತಕ್ಕೊಂಡು ಅವರು ಒಂದು ಸ್ವಲ್ಪ ಔಟ್ಸೈಡ್ ಮೇನ್ ರೋಡ್ಗೆ ಹೋಗೋದಕ್ಕೇ at least one and half hour to two hours ಆಗುತ್ತಂತೆ ಅಷ್ಟು ಕಾರ್ಗಳು. ಸೊ ಕಾರ್ಗಳು ಮೂವ್ನೇ ಆಗದೆ ಇರೋಷ್ಟು ಕಾರ್ಗಳಿರುತ್ತೆ. ಸೊ ಟ್ರಾಫಿಕ್ ಜಾಮ್ ಕೂಡ ಆಗುತ್ತೆ ಆಮೇಲೆ, ಯಾಕಂದರೆ ಎಲ್ಲರೂ ಲೇಸರ್ ಲೈಟ್ ಶೋಗೋಸ್ಕರನೇ ಬಂದಿರ್ತಾರೆ. ಸೊ ಅದು six fifteen to seven thirty show ಇರುತ್ತೆ, ಆಮೇಲಂತೂ ಆಗೋದೇ ಇಲ್ಲ. ಹಾಗಾಗಿ ನಾವು ಬೇಗನೆ ಹೊರಟ್ವಿ. ಫೈನಲಿ ಈ ಒಂದು ಪುಟ್ಟ ಟ್ರಿಪ್ಪು ನಿಜವಾಗ್ಲೂ ತುಂಬ ಚೆನ್ನಾಗಿತ್ತು. ಆ್ಯಂಡ್ ನಾವು ಹೋಗೋ ಹೊರಡೋ ಅಷ್ಟರಲ್ಲಿ ಆಲ್ರೆಡಿ ಒಂದು ಸ್ವಲ್ಪ ಲೈಟಾಗಿ ಕತ್ಲಾಗ್ತಾ ಇತ್ತು. ಬಟ್ ಒಂದು ಒಳ್ಳೆ ಗುಡ್ ನೇಚರ್ ಜೊತೆ ನಮ್ಮ ಒಂದು ಟ್ರಿಪ್ಪು ಎಂಡ್ ಆಯಿತು. Thank you so much for watching my video.